ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಚಾರುಗೆ ಸಾನ್ವಿ ಬುದ್ಧಿ ಗೊತ್ತಾದ ಕಾರಣ ಮೈಯೆಲ್ಲ ಕಣ್ಣಾಗಿಸಿಕೊಂಡು ದಿನ ಕಳೀತಿದ್ಲು. ಚಾರು ಊರಿನ ಜನರೆಲ್ಲ ಸೇರಿ ಕಲ್ಲೊಡೆದು ನಿನ್ನ ಊರಾಚೆ ಹಾಕ್ತೀರೆಂದು ಹೇಳಿದ್ದ ಮಾತಿಗೆ ಸಾನ್ವಿ ತತ್ತರಿಸಿದ್ಲು. ಏನೇ ಕೆಲಸ ಮಾಡಬೇಕು ಅಂದ್ರೂ ತೀವ್ರ ಭಯ ಆವರಿಸಿತ್ತು. ಅದರಲ್ಲೂ ಆ ಕಾಳಿ ಬೇರೆ ಫೋನ್ ತೆರೀತಿಲ್ಲ. ಅವನಿಗೆ ವಿಚಾರ ಹೇಳಬೇಕು ಅಂದ್ರೂ ಆಗ್ತಿಲ್ಲ. ಮದ್ವೆ ದಿನ ಬೇರೆ ಸಮೀಪಿಸ್ತಿತ್ತು. ಇತ್ತ ಚಾರು ಬೇರೆ ದಾರಿ ಎಲ್ಲ ಅನಾಚಾರಕ್ಕೂ ಸಾನ್ವಿನ ಹೊರೆ ಮಾಡುವ ಹಾಗೆ ಹೆದರ್ಸ್ತಿದ್ಲು. ಇದೇ ಹೆದರಿಕೆಯಲ್ಲಿ ಒಂದು ವಾರ ಕಳೆಯಿತು. ಮದ್ವೆ ಪತ್ರಿಕೆ ಪ್ರಿಂಟ್ ಆಗಿ ಬಂದಿತ್ತು. ಅದನ್ನು ಹಂಚುವ ಕೆಲಸವನ್ನು ಶೈಲಜಾ, ಉಜ್ವಲ, ಶರ್ಮಿಳಾ, ಶಿವರುದ್ರ ವಹಿಸಿಕೊಂಡ್ರು. ಮದ್ವೆಗೆ ಕರೆಯುವುದಕ್ಕೂ ಮುಂಚೆ ಪದ್ಧತಿ ಪ್ರಕಾರ ರಾಯರ ಗುಡಿಗೆ ಪತ್ರಿಕೆ ಅರ್ಪಿಸಿ ಪೂಜೆ ಮಾಡಿಸಿ ಪತ್ರಿಕೆ ಹಂಚಲು ನಿಂತರು. ಇತ್ತ ಮದ್ವೆಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡಲು ಅಜ್ಜಿ, ಚಾರು, ಸಾನ್ವಿ, ದಿಯಾ, ಆಕಾಶ್, ಚಲುವಿ ಮತ್ತು ಬಸವ ಹತ್ತಿರದ ಪೇಟೆಗೆ ಹೊರಟಿದ್ರು. ಸೀರೆಗಳು, ಒಡವೆಗಳನ್ನು ಖರೀದಿಸಿ ಬರೋಣ ಎಂದು. ಲಕ್ಕಿ ಕೆಲಸವಿದೆ ಎಂದು ಆಕಾಶ್ನ ಅವ್ರ ಜೊತೆಗೆ ಹೋಗಲು ಹೇಳುವಾಗ, ಸುರ ನೀನು ಬಂದಿದ್ದೆ ಚೆನ್ನಾಗಿರೋದು ಎನ್ನುವ ಲುಕ್ ನೀಡಿದ್ಲು ಚಾರು. ಆದರೆ ಅವಳ ಕಡೆ ನೋಡಿಯೂ ನೋಡದ ಹಾಗೆ, ಆಕಾಶ್, ವರ್ಕ್ ತುಂಬ ಪೆಂಡಿಂಗ್ ಇದೆ, ನೀನು ಇವ್ರ ಜೊತೆಗೆ ಹೋಗಿ ಬಾ, ಎಲ್ಲರೂ ಹುಷಾರು ಎಂದು ಅಲ್ಲಿಂದ ಹೊರಟಿದ್ದ ಬೀಬಿ. ಯಾಕೋ ಚಾರು ಮನಸ್ಸಿಗೆ ಒಂಥರ ಅನ್ಸಿದ್ರು ಕೆಲಸದ ವಿಚಾರದಲ್ಲಿ ಅಸುರ ಬೀಬಿಯಾಗಿಯೇ ಇರಬೇಕು ಎಂದ್ಕೊಂಡು ಸುಮ್ಮನಾದ್ಲು. ಹೆಂಡತಿಯ ಜೊತೆಗೆ ಹೊರಗಡೆ ಹೋಗೋದನ್ನು ಬಿಟ್ಟು ಯಾವ ಕೆಲಸ ಅಸುರನಿಗೆ ಈಗಿತ್ತು ಹೆಚ್ಚಾಯಿತು? ಯಾವುದೋ ದವಾಖಾನೆಯದು. ಆದರೆ ಅಲ್ಲಿ ಮನುಷ್ಯರಿಗಿಂತ ಪ್ರಾಣಿಗಳದ್ದೇ ದರ್ಬಾರ್ದು. ಹಾಯ್ ಲಕ್ಕಿ, ಲಾಸ್ಟ್ ವೀಕ್ ಬರ್ತೀರಾ ಅಂದ್ಕೊಂಡೆ, ಇವತ್ತು ಬಂದಿದ್ದೀರಾ, it's okay, ತಗೊಳ್ಳಿ ರಿಪೋರ್ಟ್ ಎಂದು ಆ ರಿಪೋರ್ಟ್ ಲಕ್ಕಿ ಕೈಗಿಟ್ರು. ಅದನ್ನು ತಿರುಗಿಸಿ ಎಲ್ಲವನ್ನೂ ಸೂಕ್ಷ್ಮವಾಗಿ ಓದಿದವನು, ನನ್ನ ಅನುಮಾನ ಸರಿ ಇದೆ ಅಲ್ವಾ ಡಾಕ್ಟರ್ ಎಂದ. ಬೀಬಿ ಅನುಮಾನಿಸಿದರೆ ಅದಕ್ಕೊಂದು ಅರ್ಥ ಇರಲೇಬೇಕು ಎನ್ನುವ ಹಾಗೆ ತಲೆ ಆಡಿಸಿದ್ರು ವೈದ್ಯರು. ಹೌದು Lucky, you are right, but it's strange. ಈ ರೀತಿ ಯಾರು ಮಾಡ್ತಾರೆ ಎಂದು ಕೇಳಿದ್ರು. ಮುಖದಲ್ಲಿ ಈ ರೀತಿ ಮಾಡೋದಕ್ಕೆ ಧೈರ್ಯ ಯಾರಿಗಿದೆ? ಅದು ದೊಡ್ಡ ಮನೆ ಮೇಲೆ ಈ ರೀತಿಯ ದಾಳಿ ನಿಜಕ್ಕೂ ನಂಬಲಾಗದು ಎನ್ನುವ ಹಾಗಿತ್ತು ಅವ್ರ ಧ್ವನಿ. ಇದಾರೆ ಡಾಕ್ಟರ್, ಆ ಕೆಲಸ ಮಾಡೋರು ಇನ್ನೂ ಭೂಮಿ ಮೇಲಿದ್ದಾರೆ. ಎನಿವೆ, ನಾನು ಹೇಳೋವರೆಗೂ ಈ ವಿಚಾರ ಯಾರಿಗೂ ಗೊತ್ತಾಗೋದು ಬೇಡ. ಮಣ್ಣಾಕುವ ಕೆಲಸ ಮಾಡಿದವರಿಗೆ ಮಣ್ಣು ಮುಕ್ಕಿಸುವ ಕೆಲಸ ಬಾಕಿ ಇದೆ ಅದಕ್ಕೆ ಎಂದ. ತಾನು ಅನ್ಕೊಂಡಿದ್ದು ಸಾಧಿಸೋವರೆಗೂ ಆತ ಯಾರೊಂದಿಗೂ ಅವನ ಗುಟ್ಟು ಅಷ್ಟು ಸುಲಭವಾಗಿ ಬಿಟ್ಟು ಕೊಡನು. ಶೋರ್ ಲಕ್ಕಿ, ಖಂಡಿತ ಯಾರಿಗೂ ಹೇಳಲ್ಲ ಎಂದರು ವೈದ್ಯರು. Thanks doctor ಎಂದವನು ಆ ರಿಪೋರ್ಟ್ ಹಿಡಿದು, ನನ್ನ ಅನುಮಾನ ಸರಿಯಾಗಿದೆ, ನನ್ನ ದಿಕ್ಕು ಬದಲಿಸಿದವರಿಗೆ ಲಕ್ಕಿ ಹೇಗೆ ದಿಕ್ಕು ಬದಲಿಸ್ತಾನೆ ಅಂತ ತೋರಿಸ್ತೀನಿ ಎಂದ್ಕೊಂಡು ಮನೆ ಕಡೆಗೆ ಮುಖ ಮಾಡಿದ್ದ.
ಆ ಶಶಿ ಎಲ್ಲೂ ಕಾಣಿಸ್ತಿಲ್ಲ, ಒಂದು ವಾರದ ಮೇಲಾಯಿತು. ನನಗಂತೂ ತಲೆ ಕೆಡ್ತಿದೆ ಪಿ ಟಿ ಮೇಷ್ಟ್ರೆ. ಅಲ್ಲಿ ಮದುವೆ ಬೇರೆ ಹತ್ರ ಇದೆ. ನಂಗೆ ಯಾಕೋ ಆ ಕಾಳಿ ಲಕ್ಕಿಯವರನ್ನು ಕ್ಷಮಿಸಿರ್ತಾನೆ ಅನಿಸ್ತಿಲ್ಲ. ಅವನೇನಾದರೂ ಲಕ್ಕಿಗೆ ಅವಮಾನ ಮಾಡೋ ಪ್ಲ್ಯಾನ್ ಮಾಡಿದಾನ ಅಂತ ಡೌಟು. ಅದಕ್ಕೆ ಮದುವೆ ಆಗೋಕೆ ಒಪ್ಪದ್ನ ಹೇಗೆ ಏನೋ. ಅಷ್ಟರಲ್ಲಿ ಸತ್ಯ ಬಾಯ್ ಬಿಡಿಸೋಣ ಅಂದರೆ ಶಶಿ ಗಾಯಬಾಗ್ಬಿಟ್ಟಿದ್ದಾನಲ್ಲ. ಯಾವುದೋ ಪಾರ್ಟಿ ಅಂತ ಬ್ಯುಸಿ ಅಂದ್ಕೊಂಡೆ, ಮತ್ತೇನೋ ಮದುವೆ ಅಂತ ಬ್ಯುಸಿ ಅಂದ್ಕೊಂಡೆ, ಈಗ ಶಶಿ ವರ್ಲ್ಡ್ ಟೂರ್ ಹೋಗಿದ್ದಾನೆ ಅಂತಿದ್ದಾನೆ ಅವ್ನ ಪಿ ಎ ಎಂದು ಕಾಫಿ ಕುಡಿಯುತ್ತಾ ಅನುಮಾನದಿಂದ ನುಡಿಯುತ್ತಿದ್ದಾಳೆ ಅಮೂಲ್ಯ. ಅಮೂಲ್ಯ, ಜಾಸ್ತಿ ಟೆನ್ಷನ್ ಆಗಬೇಡಿ. ಕಾಳಿಗೆ ಲಕ್ಕಿ ಮೇಲೆ ಸೇಡು ಅಂತ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಲಕ್ಕಿ ಮೇಲೆ ಅಟ್ಯಾಕ್ ಮಾಡ್ತಿದ್ದ ಅಲ್ವಾ? ಅವನಿಗೆ ಸದ್ಯಕ್ಕೆ ಅವನ ತಂಗಿ ಕೊಲೆ ಆಗಿದ್ದು ಯಾರು ಮಾಡಿದ್ದು ಎಲ್ಲ ಗೊತ್ತಾಗಿದೆ ಅಂತಲ್ಲ, ಅದಕ್ಕೆ ಲಕ್ಕಿ ಮೇಲೆ ಯಾವ ಜಿದ್ದು ತೋರಿಸ್ತಿಲ್ಲ ಅಂತ ಲಕ್ಕಿನೇ ಹೇಳಿದ್ನಲ್ಲ. ಇನ್ಯಾಕೆ ಶಶಿಯಿಂದ ಸುತ್ತಬೇಕು ನಾವು, ಬಿಟ್ಟಾಕ್ರಿ ಎಂದ. ಲಕ್ಕಿಯವರೇನೋ ಹೇಳಿದ್ರು, ಆದರೆ ಅವರು ಇನ್ನೂ ಒಂದು ಹೇಳಿದ್ರಲ್ಲ, ಚಾರು ಮೇಲೆ ಎರಡು ಸತಿ ಅಟ್ಯಾಕ್ ಆಗಿದ್ದು, ಅದನ್ನು ಕಾಳಿ ಮಾಡಿಸಿದ್ರೆ ಎಂದು ಅಮ್ಮು ಪ್ರಶ್ನೆ ಮಾಡಿದಾಗ ಪಿ ಟಿ ಮೇಷ್ಟ್ರಿಗೆ ಹೌದಲ್ವಾ ಎನ್ನುವ ಅನುಮಾನ ಬಂತು. ಆದರೆ ಅಲ್ಲಿರೋದು ಲಕ್ಕಿ ಬ್ಯಾಡ್ ಬಾಯ್, ಅವನ ವೈಫಿಗೆ ಏನಾದರೂ ಆದರೆ ಅದನ್ನು ನೋಡಿ ಜಸ್ಟ್ ಇಗ್ನೋರ್ ಮಾಡೋನಲ್ಲ ಆ ಲಕ್ಕಿ. ಮೊದಲನೇ ಸಲ ಚಾರು ರೆಡ್ ಸೀರೆ ಹಾಕಿದ್ರು, ಅದಕ್ಕೆ ಅಟ್ಯಾಕ್ ಆಗಿದೆ ಊರ್ ಬಸವನ ಕಡೆಯಿಂದ ಅಂದ. ಎರಡನೇ ಸಲ ಚಾರು ಪ್ರೆಗ್ನೆಂಟ್, ತಲೆ ಸುತ್ತಿ ನೀರಿಗೆ ಬಿದ್ದಿದ್ದು ಅಂದ. ಸೊ ಎರಡು ನ್ಯಾಚುರಲ್ ಕಣ್ರಿ ಎಂದು ಸಮಜಾಯಿಸಿದ. ನಿಮ್ಮ ತಲೆ ಎಂದು ಸುಮ್ಮನಾದ್ಲು. ಈ ಅಮ್ಮು, ಕಾಳಿನೇ ಅವತ್ತು ಬಸವನಿಂದ ಚಾರುನ್ ಕಾಪಾಡಿದ್ದು ಅಂತನೂ ಲಕ್ಕಿ ಹೇಳ್ದ ಅಲ್ವೇನ್ರಿ ಎಂದ. ನಂಬಿಕೆ ಗಳಿಸೋಕ್ ಮಾಡಿದ್ರೆ ಎಂದು ಕೇಳಿದ್ಲು. ಆದರೆ ಲಕ್ಕಿ ಮುಂದೆ ಇವೆಲ್ಲ ನಡೆಯಲ್ಲ ರೀ ಎಂದ. ಅದಕ್ಕೆ ಅವರು ಹುಷಾರಾಗಿ ಏನೋ ಸ್ಕೆಚ್ ಹಾಕ್ತಿದ್ದಾರೆ. ನಾವು ಶಶಿನ ಮೀಟ್ ಮಾಡಲೇಬೇಕಿತ್ತು, ಈಗೆಲ್ಲ ಹಾಳಾಯಿತು ಎಂದು ಚಿಂತೆಗೆ ಬಿದ್ಲು. ಕೆಲ ನಿಮಿಷಗಳ ನಂತರ ಮಿಸ್ಟರ್ ಪಿ ಟಿ ಮೇಷ್ಟ್ರೆ, I got one idea ಎಂದು ಹತ್ರ ಬಂದ್ಲು. ಅವಳ ಬ್ರೀನು ಹೆಚ್ಚು ಕಮ್ಮಿ ಚಟ್ನು ಮೀರ್ಸುತ್ತೆ. ಹಾಗೆ ಕಾಫಿ ಬೆಳಗ್ತಿದ್ದವನನ್ನ ನೋಡ್ತಾ ಏನೋ ಎಂದು ಕೇಳಲು, ನೀವು ಈ ರೀತಿ ಪಾತ್ರೆ ಬೆಳಗೋದು ನಿಲ್ಲಿಸಿ ಕೇಳಿದ್ರೆ ಹೇಳ್ತೀನಪ್ಪ ಎಂದ್ಲು. ತಕ್ಷಣ ಅವಳ ಕಡೆ ನೋಡಿ ಹೇಳಿಪ್ಪ ಎಂದು ತುಂಟತನದಿ ಕೇಳಿದ ಸಂತು. ಅವನ ತುಂಟತನದ ಮಾತು ಮತ್ತು ನೋಟ ಹೆದರಿಸಲಾಗದೆ ಈ ರೀತಿ ನೋಡಬೇಡಿ, ಕೆಲಸ ಮಾಡ್ತಾನೆ ಕೇಳಿ ಎಂದಳು. ತಕ್ಷಣ ಕೈ ತೊಳ್ಕೊಂಡು ಅಲ್ಲೇ ಇದ್ದ ಟವಲ್ಗೆ ಕೈ ಒರೆಸ್ಕೊಂಡು ಅವಳನ್ನು ತನ್ನ ಹತ್ರ ಎಳೆದುಕೊಂಡವನು, ರೀ ಅಮ್ಮು, ನಾನು ಬೇರೆ ಲೇಟ್ ಮ್ಯಾರೇಜ್ ಆಗ್ತಿರೋ ಹುಡುಗ, ನೀವು ಈ ರೀತಿ ನಾಚ್ಕೊಂಡು ಆತ್ರದಲ್ಲಿ ಆತ್ರದಲ್ಲಿ ಮದುವೆ ಮಾಡ್ಕೊಳ್ಳೋ ಹಾಗೆ ತಲೆ ಕೆಡಿಸ್ಬೇಡ್ರಿ ಎಂದ. ಅಬ್ಬಾ, ಪಿ ಟಿ ಮೇಷ್ಟ್ರು ಪೋಲಿ ಮೇಷ್ಟ್ರಾಗೋ ಎಲ್ಲ ಲಕ್ಷಣಗಳಿವೆ, ಈಗ ಅದಕ್ಕೆಲ್ಲ ಟೈಮ್ ಇಲ್ಲ, ಮೊದಲು ಪ್ಲ್ಯಾನ್ ಕೇಳಿ ಎಂದು ತನ್ನ ಪ್ಲ್ಯಾನ್ ಹೇಳಿದ್ಲು. ಅದನ್ನು ಕೇಳಿದವನು, ನೀವು ಅಂಡರ್ವರ್ಲ್ಡ್ ಡಾನ್ ಆಗಿದ್ದರೆ ಹೇಗೆ, ಇಲ್ಲ ಅಂಡರ್ ಕವರೇಜ್ ಪೊಲೀಸ್ ಆಫೀಸರ್ ಆಗಬೇಕಿತ್ತೇನೋ, ಒಳ್ಳೆ ಬ್ರೇನ್ ಇದೆ ರೀ ನಿಮಗೆ, ಆಯಿತು ಹಾಗೆ ಮಾಡೋಣ ಎಂದ. ಸರಿ, ನಾನು ಹೋಗಿ ಡೀಟೇಲ್ಸ್ ಜೊತೆ ಸಿಗ್ತೀನಿ ಎಂದು ಹೊರಟವಳ ಕೈ ಹಿಡಿದೆಳೆದು, ಅಮ್ಮು, ನಿಮ್ಮನ್ನು ಒಂದು ನಿಮಿಷ ಮಿಸ್ ಮಾಡ್ಕೊಳ್ಳೋಕ್ಕೂ ಮನಸ್ಸು ಒಪ್ತಿಲ್ಲ, ನಾನು ಬರ್ತೀನಿ ಎಂದ. ಅವಳನ್ನು ತುಂಬ ಹಚ್ಕೊಂಡಿದ್ದಾನೆ ಎನ್ನುವುದು ಸ್ಪಷ್ಟವಾಯಿತು ಅವಳಿಗೆ. ಪ್ಲೀಸ್ ಮೇಷ್ಟ್ರೆ ಬರಬೇಡಿ ಎಂದಳು. ಯಾಕ್ರಿ ಎಂದ. ಮೆತ್ತಗೆ ಅವನ ಕೈ ಬಿಡಿಸ್ಕೊಂಡು ನೀವು ಬಂದರೆ ಎಂದು ರಾಗ ತೆಗೆದ್ಲು. ನಾನು ಬಂದರೆ ಎಂದು ಅದೇ ರಾಗ ಮುಂದುವರಿಸಿದ. ನೀವು ಬಂದರೆ ಪಾತ್ರೆ ಯಾರು ಬೆಳ್ಕೋದು ಎಂದು ಅಣುಕಿಸಿ ಓಡಿದ್ಲು. ರೀ ಅಮ್ಮು ಬನ್ನಿ ಇದೆ ನಿಮಗೆ ಎಂದು ನಗುತ್ತಾ ಸರಿ ಹುಷಾರಾಗಿ ಹೋಗಿ ಬನ್ನಿರಿ ಎಂದು ಎಚ್ಚರಿಸಿ ಕಳುಹಿಸಿದ. ಬಾಯ್ ಪೀಟಿ ಮೇಷ್ಟ್ರೇ ಎಂದು ಹೋದಳು. ಇತ್ತ ಸೀರೆ ಅಂಗಡಿಗೆ ಬಂದಿದ್ದವರು ಸೀರೆಗಳನ್ನು ಆಯ್ಕೆ ಮಾಡ್ತಿದ್ರು. ಸಾನ್ವಿ ಮೈ ಮೇಲೆ ಬಣ್ಣ ಬಣ್ಣದ ಸೀರೆ ಹಾಕೋದು ನೋಡೋದು ಮಾಡ್ತಿದ್ರು ಅಜ್ಜಿ. ಅವರೇನು ತಾರತಮ್ಯ ಮಾಡ್ತಿರ್ಲಿಲ್ಲ. ಹಾಗೆ ಚಾರು ಕೂಡ ಸೀರೆಗಳನ್ನು ನೋಡ್ತಾ, ಸಾನ್ವಿ ನಿಂಗೆ ಯಾವುದೇ ಸೀರೆ ಇಷ್ಟನೋ ಅದನ್ನೇ ಸೆಲೆಕ್ಟ್ ಮಾಡು, ಇಷ್ಟವಿಲ್ಲದ ಸೀರೆನ ಬಲವಂತವಾಗಿ ತಗೋಬೇಡ, ತಗೊಂಡು ಮತ್ತೆ ಬೇರೆಯವರ ಇಷ್ಟದ ಸೀರೆನ ಪಡೆಯೋ ಸಾಹಸ ಮಾಡಬೇಡ ಎಂದು ನಗು ನಗುತ್ತಾ ಎಚ್ಚರಿಸಿದ್ಲು. ಅವಳ ಒಳ ಮಾತಿನ ಅರ್ಥ ಇಷ್ಟವಿಲ್ಲದೆ ಕಾಳಿನ ಮದುವೆ ಆಗ್ತಾ ತನ್ನ ಪ್ರೀತಿಯ ಅಸುರನನ್ನು ಕಿತ್ಕೊಳ್ಳೋ ಸಾಹಸ ಮಾಡ್ತಿರೋದಕ್ಕೆ ಹೋಲಿಕೆಯಾಗಿತ್ತು. ನನಗೇನು ಬೇರೆ ಕೆಲಸ ಅಲ್ವಾ, ಬೇರೆಯವ್ರ ಸೀರೆ ಮೇಲೆ ಕಣ್ಣಿರುತ್ತೆ ಅನ್ನೋ ಥರ ಮಾತಾಡ್ತಿದ್ಯಾ ಎಂದು ಮನಸ್ಸಲ್ಲೇ ಬೈಕೊಂಡು, ಆಯಿತು ಚಾರು, ಈ ಸಲ ನಂಗೆ ಇಷ್ಟದ ಸೀರೆನ ಮೊದಲು ತಗೊಂಡ್ಬಿಡ್ತೀನಿ ಎಂದಳು ನಗುತ್ತಾ. ಬೇಕಿದ್ರೆ ನಿಮ್ಮ ಭಾವಿ ಪತಿಗೆ ವಿಡಿಯೋ ಕಾಲ್ ಮಾಡಿ ಸೀರೆ ಸೆಲೆಕ್ಟ್ ಮಾಡ್ಕೋ, ಕಷ್ಟ ಆದರೆ ಎಂದು ನಕ್ಕಾಗ, ಇಲ್ಲ ಅವರು ಬ್ಯುಸಿ ಇರ್ತಾರೆ ಎಂದು ಆ ಹೊರಟೆ ಎಲ್ಲಿ ಹಾಳಾಗೋದ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ, ಆದರೆ ಅಜ್ಜಿ ಅಜ್ಜನ ಕಾಲ್ ಮಾತ್ರ ರಿಸೀವ್ ಮಾಡಿ ಉತ್ತರಿಸಿ ಪತ್ರಿಕೆ ಹಂಚ್ತಿದ್ದೀನಿ ಅಂತಿದ್ದಾನೆ ತನ್ನಲ್ಲೇ ಹೇಳ್ಕೊಂಡು ತಾನೇ ಸೀರೆ ಸೆಲೆಕ್ಟ್ ಮಾಡ್ತಿದ್ಲು. ಹಾಗೆ ದಿಯಾ ಕೂಡ ತನ್ನ ಮೈಗೊಪ್ಪುವ ಹಸಿರು ಸೀರೆಯೊಂದನ್ನು ಹಿಡಿದು ಅಲ್ಲೇ ಇದ್ದ ಕನ್ನಡಿಯ ಮುಂದೆ ನಿಂತು ನೋಡಿಕೊಳ್ಳುವಾಗ ಅವಳ ಮೈ ಮೇಲೆ ಕೆಂದವರೆ ಬಣ್ಣದ ಸೀರೆಯೊಂದನ್ನು ಹೊದ್ದಿಸಿದ್ದ ಆಕಾಶ್, ಈ ಸೀರೆ ತಗೋದಿಯಾ, it's just beautiful, ನಿಂಗೆ ಪರ್ಫೆಕ್ಟ್ ಆಗಿದೆ ಎಂದು ಪಿಸುಗುಟ್ಟಿದ. ಅವಳಿಗೆ ಒಂಥರ ಎನ್ಸಿ ಅತ್ತಿತ್ತ ಜನರಿರೋದು ಗಮನಿಸಿ, ಆಕಾಶ್ ಏನು ಮಾಡ್ತಿದ್ಯಾ, ದೂರ ನಿಲ್ಲು ಎಂದು ಮುಜುಗರದಿ ನುಡಿದಳು. ನಾವೇನು ಕದ್ದು ಮುಚ್ಚಿ ಮದುವೆ ಆಗಿದ್ದೀವಾ, ಇಲ್ಲ ಕದ್ದು ಮುಚ್ಚಿ ಲವ್ ಮಾಡ್ತಿದ್ದೀವಾ? ಇಲ್ವಲ್ಲ ದಿಯಾ, ಈ ಸೀರೆ ನಾನು ನಿನಗಾಗಿ ಸೆಲೆಕ್ಟ್ ಮಾಡಿರೋದು, ಪ್ಲೀಸ್ ಇಲ್ಲ ಅಂದೆ ತಗೋ ಎಂದ. ಮೊದಲನೇ ಸಲ ಅಷ್ಟು ಪ್ರೀತಿಯಿಂದ ಸೀರೆ ಕೊಡಿಸ್ತಿದ್ದಾನೆ ಗಂಡ, ಹೇಗೆ ಬೇಡ ಅಂತಾಳೆ? ನಸು ನಕ್ಕಿ ಅದನ್ನು ಹಿಡಿದು, ಆಯಿತು ತಗೊಳ್ತೀನಿ, ಪ್ಲೀಸ್ ದೂರ ನಿಲ್ಲು ಎಂದು ಅಲ್ಲಿಂದ ಮೆಲ್ಲಗೆ ಹೊರಟಳು. ಮೊದಲ ಬಾರಿ ಹೆಂಡತಿಗೆ ಸೀರೆ ಕೊಡಿಸಿದ ಖುಷಿ ಅವನಿಗೆ. ಅವರಿಬ್ಬರು ಖುಷಿ ಖುಷಿಯಾಗಿರೋದು ಕಂಡು ಚಾರು ಮನಸ್ಸಿಗೆ ತೃಪ್ತಿಯಾಗಿತ್ತು. ಮನಸ್ಸಲ್ಲೇ ತಂಗಿ ಸಂಸಾರ ಸರಿ ಹೋಗ್ತಿರೋದು ನೋಡಿ ರಾಯರಿಗೆ thanks ಹೇಳಿದ್ಲು. ಆದರೆ ಲಕ್ಕಿ ಇದ್ದಿದ್ರೆ ಚೆನ್ನಾಗಿರೋದು ಅನಿಸಿ ಅವನಿಗೆ ಕರೆ ಮಾಡಿದ್ಲು. ಆದರೆ ಲಕ್ಕಿ ಕಾಲ್ ಸ್ವೀಕರಿಸಲಿಲ್ಲ. ಮತ್ತೆ ಟ್ರೈ ಮಾಡಿದ್ಲು, ಆದರೂ ಅವನು ಕರೆ ಸ್ವೀಕರಿಸಲಿಲ್ಲ. ಈ ಅಸುರ ಯಾಕೆ ಮೊಬೈಲ್ ತೆರೀತಿಲ್ಲ, ಇವತ್ತು ತುಂಬ ಕೆಲಸ ಇದೆಯಾ ಏನೋ ಎಂದ್ಕೊಂಡವಳು ಅಸುರ I miss you ಎಂದು ವಾಯ್ಸ್ ಮೆಸೇಜ್ ಹಾಕಿದ್ಲು. ವಾಯ್ಸ್ ಮೆಸೇಜ್ ಕೇಳಿದವನು ಪ್ರತಿಕ್ರಿಯೆ ನೀಡದೆ ಎಳ್ನೀರು ಕುಡಿಯುತ್ತಿದ್ದ ಬೀಬಿ.
ಹಾಗೆಯೇ ಒಡವೆ ಅಂಗಡಿಗೆ ಹೋಗಿ ಒಡವೆಗಳನ್ನು ಖರೀದಿ ಮಾಡಿ ಮನೆಗೆ ಹಿಂತಿರುಗುವಾಗ ಸುಮಾರು ಹತ್ತು ಗಂಟೆ ರಾತ್ರಿ. ಎಲ್ಲರಿಗೂ ಹೊರಗಡೆಯಿಂದ ಬಂದು ಆಯಾಸವಾಗಿದ್ದ ಕಾರಣ ಕೊಂಚ ವಿಶ್ರಾಂತಿ ಪಡೆಯುತ್ತಾ ತಮ್ಮ ತಮ್ಮ ರೂಮಿಗೆ ಹೋದರು. ಇನ್ನು ಸಾನ್ವಿ ಆ ಕಾಳಿಗೆ ಕರೆ ಮಾಡಿ ಮಾಡಿ ಸುಸ್ತಾದ್ಲು. ಆತ ಕರೆ ಸ್ವೀಕರಿಸ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಚಿಂತೆಗೆ ಬಿದ್ದಂತೆ ಮನೆ ಮಹಡಿ ಮೇಲೆ ಒಬ್ಬಂಟಿಯಾಗಿ ನಡೆದಾಡುತ್ತಾ ಆಲೋಚಿಸ್ತಿದ್ಲು. ಇನ್ನು ಚಾರು ರೂಮಿಗೆ ಬಂದಾಗ ಅಸುರ ಮಂಚದ ಮೇಲೆ ಮಲಗಿದ್ದ. ಆತನನ್ನು ನೋಡಿ ಬೆಳಿಗ್ಗೆಯಿಂದ ಹೆಚ್ಚು ಕೆಲಸವಿತ್ತೇನೋ ಅಂದ್ಕೊಂಡು, ಅಸುರ ತುಂಬ ಸುಸ್ತಾಗಿದೆಯಾ ಅನ್ಸುತ್ತೆ, ಜಾಸ್ತಿ ಕೆಲಸ ಆಯ್ತಾ, ಊಟ ಮಾಡಿದ್ಯಾ? ನೀನೆಲ್ಲಿ ಮಾಡಿರ್ತ್ಯಾ, ಉಪವಾಸನೇ ಇರ್ತ್ಯಾ, ಹೋಗ್ಲಿ ನಾನು ತಿನ್ನ ಅಂತಾದರೂ ಕೇಳ್ತಿದ್ಯಾ ನೋಡು, ಇರಲಿ ಬಿಡು, ನಿಂಗೂ ಸುಸ್ತಾಗಿದೆ ಅನ್ಸುತ್ತೆ ಎಂದು ತಾನೇ ಊಟ ತೆಗೆದುಕೊಂಡು ಬರಲು ಹೋಗಬೇಕು. ಯಾಕೆ, ನಾನು ಯಾಕೆ ಉಪವಾಸ ಸಾಯಬೇಕು? ನಾನು ತಿಂದೆ, ಇನ್ನು ನಿನ್ನ ಬಗ್ಗೆ ಕೇಳೋದಕ್ಕೆ ಪುರ್ಸೋತಿರಲಿಲ್ಲ ಎಂದ. ಧ್ವನಿಯಲ್ಲಿ ಯಾಕೋ ಹೆಚ್ಚು ಸಿಡುಕಿದ್ದಂತೆ ಕಂಡಿತ್ತವಳಿಗೆ. ಬೆಳಿಗ್ಗೆಯಿಂದ ಅವಳಿಂದ ದೂರವಿದ್ದ ಕಾರಣಕ್ಕೆ ಬೇಸರವಾಗಿರಬೇಕು ಎಂದ್ಕೊಂಡು ಅವನ ಬಳಿ ಬಂದು, ಏನು ಅಸುರ ಮಹಾರಾಜರು ಬೇಸರವಾಗಿರುವ ಹಾಗಿದೆ, ತಮ್ಮ ಹೃದಯದರಸಿಯನ್ನು ಮಿಸ್ ಮಾಡಿಕೊಂಡ್ರಾ ಎಂದು ಕೂದಲಲ್ಲಿ ಕೈಯಾಡಿಸಿದ್ಲು. ನನಗೆ ಬೇಜಾನ್ ಕೆಲಸ ಇತ್ತು, ಹೃದಯದ ಬಡಿತ ಕೇಳ್ತಾ ಕೂರೋಕ್ಕೂ ಟೈಮ್ ಇರಲಿಲ್ಲ, ಇನ್ನು ಹೃದಯದರ್ಶಿನ ಬೇರೆ ನೆನೆಯುತ್ತಾರಾ ಎಂದು ವ್ಯಂಗ್ಯದ ಉತ್ತರ ನೀಡಿದ. ಆದರೂ ಅವನಿಗೆ ಕೋಪ ಬಂದಾಗ ಇದೆಲ್ಲ ಇದ್ದಿದ್ದೇ ಎಂದುಕೊಂಡವಳು, ಅಸುರ ನಾನು ಎಷ್ಟು ಸಲ ಕಾಲ್ ಮಾಡಿದೆ, ನಿಂಗೆ ಕಾಲ್ ರಿಸೀವ್ ಮಾಡಬೇಕು ತಾನೆ, ಯಾಕೆ ಮಾಡಲಿಲ್ಲ? ಹತ್ತು ನಿಮಿಷ ಹೆಂಡತಿ ಜೊತೆಗೆ ಬ್ರೇಕ್ ತಗೊಳ್ಳೋಕ್ಕೂ ಆಗದಷ್ಟು ಕೆಲಸ ಏನಿತ್ತು ಎಂದು ಮೃದುವಾಗಿ ಮೆತ್ತಗೆ ಪ್ರಶ್ನಿಸಿದ್ಲು. ಅವಳ ಪ್ರಶ್ನೆಯಲ್ಲಿ ಯಾವುದೇ ಅನುಮಾನ ಇರಲಿಲ್ಲ, ಯಾವುದೇ ಕೋಪವೂ ಇರಲಿಲ್ಲ. ಕೇವಲ ಮಾತಿಗೆ ತಮಾಷೆಯಾಗಿ ಕೇಳಿದ್ದ ಪ್ರಶ್ನೆ ಅದು. ನೀನು ಕಾಲ್ ಮಾಡ್ತೀಯ ಅಂತ ಮೊಬೈಲ್ ಹಿಡ್ಕೊಂಡು ಕೂತ್ಕೋಬೇಕಿತ್ತ, ನನಗೇನು ಬೇರೆ ಕೆಲಸ ಇಲ್ಲ ಅಂದ್ಕೊಂಡ್ಯಾ? ಕೆಲಸ ಜಾಸ್ತಿ ಇತ್ತು ಅಂದೆ ತಾನೆ ಎಂದು ಎದ್ದು ಬಟ್ಟೆ ಸರಿ ಮಾಡ್ಕೊಳ್ತಾ ಕನ್ನಡಿ ನೋಡ್ಕೊಳ್ತಿದ್ದ. ಅಸುರ, ನನಗೂ ಗೊತ್ತಾಯಿತು ನಿನಗೆ ಹೆಚ್ಚು ವರ್ಕ್ ಇತ್ತು ಅಂತ, ಅದ್ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ? ಸುಮ್ಮನೆ ಕೇಳಿದೆ ಅಷ್ಟೇ. ನಿನಗೆ ತಲೆನೋವಿದ್ಯಾ? ಕಾಫಿ ತರಲಾ? ಮೊಸರು ಸಕ್ಕರೆ, ಬ್ಲ್ಯಾಕ್ ಟೀ ಎಂದು ನಗುನ್ ಮೊಗದಲ್ಲಿ ಅವನ ಗಲ್ಲವಿಡಿದು ಕೇಳಿದ್ಲು. ತಾವು ತಮ್ಮನ್ನು ನೋಡ್ಕೊಳ್ಳಿ ಸಾಕು, ಸ್ವಲ್ಪ ಸಲುಗೆ ಕೊಟ್ಟರೆ ತಲೆ ಮೇಲೆ ಕೂತ್ಕೊಳ್ಳೋದು ಬಿಟ್ಟು ಅನುಮಾನಿಸೋದು ಬಿಟ್ಟು ಎಂದ. ಯಾಕೋ ಅವಳಿಗೆ ಮುನಿಸಾಯ್ತು. ಈಗೇನು ಕೇಳ್ದೆ ಅಂತ ಹೀಗೆಲ್ಲ ಮಾತಾಡ್ತಿದ್ಯಾ? ಕಾಲ್ ಮಾಡಿದೆ ಯಾಕೆ ರಿಸೀವ್ ಮಾಡಲಿಲ್ಲ ಅಂದಿದ್ದು ತಪ್ಪಾ ಎಂದು ಸಿಟ್ಟಾಗಿ ಕೇಳಿದ್ಲು. ತಪ್ಪೇ, ನೀನು ಕೇಳಿದ್ದು ನನ್ನ ಎಂಕ್ವೈರಿ ಮಾಡಿದ ಹಾಗಿತ್ತು, ಅದು ನನಗೆ ಇಷ್ಟ ಆಗಲಿಲ್ಲ. ಯಾವಾಗಲೂ ನಿನ್ನ ಜೊತೆಗೆ ಇದ್ದು ನೋಡಿಕೊಂಡ್ರೆ ಮಾತ್ರ ನಿನಗೆ ನನ್ನ ಮೇಲೆ ಪ್ರೀತಿ ನಂಬಿಕೆ ಅಲ್ವಾ, ಇಲ್ಲ ಅಂದರೆ ಗಂಡನ ಮೇಲೆ ಅನುಮಾನ ಪಡ್ತೀಯಲ್ವಾ ಎಂದು ಪ್ರಶ್ನಿಸಿದ. ಯಾಕೋ ಇವನದು ಅತಿ ಆಯಿತು ಅನ್ನಿಸ್ತು. ಅಂದದ್ದು ಅನ್ನಿಸ್ಕೊಂಡು ಕ್ಷಮೆ ಕೇಳಿಕೊಂಡು ಮೂರ್ಖರ ರೀತಿ ಇತ್ತು ಅವಳಿಗೆ ಅಭ್ಯಾಸನೇ ಇಲ್ಲ. ಗಂಡ ಅಂತ ಅವನು ಅಂದಿದ್ದು ಅನ್ನಿಸ್ಕೊಂಡು ಮೂಲೆ ಸೇರಿ ಅಂತೂ ಅಭ್ಯಾಸವೇ ಇಲ್ಲ. ನೇರ ನೇರ ಮಾತಾಡಿ ಅಭ್ಯಾಸ ಅವಳಿಗೆ.
ಹೌದು, ಕೇಳಿದೆ, ಏನು ತಪ್ಪು? ಹತ್ತು ನಿಮಿಷ ಬ್ರೇಕ್ ತಗೊಂಡ್ರೆ ಏನು ಕೊಳ್ಳೆ ಹೊಡೆಯೋದಿತ್ತು? ಮಾಡಬೇಕು ಮಾತಾಡಬೇಕು ಅನ್ನೋದು ಇಲ್ಲ ಅಂದರೆ ಯಾವುದಕ್ಕೂ ಟೈಮ್ ಸಾಲಲ್ಲ. ದಿನದಲ್ಲಿ ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಅದರಲ್ಲಿ ಹತ್ತು ನಿಮಿಷ ಹೆಂಡತಿಗೆ ಕೊಟ್ಟರೆ ತಪ್ಪೇನೂ ಇಲ್ಲ. ಬರೀ ಬಾಯಿ ಮಾತಿಗೆ ನೀನೇ ನನ್ನ ಜೀವ ಭಾವ ಮಣ್ಣು ಮಸಿ ಅಂತ ಯಾರು ಬೇಕಾದರೂ ಹೇಳ್ತಾರೆ. ಅದನ್ನು ಪಾಲಿಸೋದು ಎಲ್ರಿಂದೂ ಸಾಧ್ಯ ಇಲ್ಲ. ಅದನ್ನು ಒಪ್ಕೋ ಎಂದ್ಲು. ಆ ಮಾತಿಗೆ ರೊಚ್ಚಿಗೆದ್ದವನ ಹಾಗೆ, ಹಾಗಾದರೆ ಯಾರು ಕೇರ್ ಮಾಡ್ತಾರೋ ಅವರನ್ನೇ ಹುಡ್ಕೋ ಹೋಗೆ ಎಂದು ಸೀದಾ ಹೊರ ನಡೆದ. ಅವನ ವಿಚಿತ್ರ ಬದಲಾವಣೆಗೆ ಚಿಂತೆಗೀಡಾದ್ಲು ಚಾರು. ಈ ಅಮ್ಮು ಅವರು ಯಾಕಿನ್ನೂ ಬರಲಿಲ್ಲ? ನನಗಂತೂ ತಲೆ ಕೆಡ್ತಿದೆ. ಒಳ್ಳೆ ಕತೆ ಆಯಿತು ಇವ್ರದ್ದು. ಇಷ್ಟೊತ್ತಿಗೆ ಬರಬೇಕಿತ್ತಲ್ವಾ? ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ? ತನ್ನಲ್ಲೇ ಹೆದರುತ್ತಾ ಮನೆ ಬಾಗಿಲಲ್ಲಿ ಅಮೂಲ್ಯಗಾಗಿ ಕಾಯುತ್ತಾ ಅತ್ತಿಂದಿತ್ತ ಓಡಾಡ್ತಿದ್ದಾನೆ ಸಂತು. ಆದರೆ ಅಮ್ಮು ಇನ್ನೂ ಮನೆಗೆ ವಾಪಸ್ ಬಂದಿಲ್ಲ. ಗಂಟೆ ಹತ್ತುವರೆ ಮೀರಿದೆ. ಅವನಿಗೆ ತೀರಾ ಹೆದರಿಕೆ ಆಯಿತು. ಅವಳಿದ್ದ ಫ್ಲ್ಯಾಟ್ ಬಳಿ ಹೋಗಿ ವಿಚಾರಿಸ್ದ. ಅವಳು ಅಲ್ಲೂ ಬಂದಿಲ್ಲ ಅಂದರು. ಮತ್ತೆಲ್ಲಿಗೆ ಹೋದ್ಲು ಎಂದು ಎಲ್ಲೆಡೆ ಹುಡುಕಲು ಆರಂಭಿಸಿದ. ಮುಂದೆ ಹಾಗಾದರೆ ಎಲ್ಲಿಗೆ ಹೋದ್ಲು ಅಮ್ಮು? ಏನಾಯಿತು ಬೀಬಿಗೆ? ಯಾಕೆ ಆ ರೀತಿ ಆಡ್ತಿದ್ದಾನೆ? ಅವನಿಗೆ ಸಿಕ್ಕ ರಿಪೋರ್ಟ್ ಆದರೂ ಏನು? ನೋಡೋಣ, ಮತ್ತೆ ಸಿಗುವ ಎಂದಿನಂತೆ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.